ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ಪದಾಧಿಕಾರಿಗಳು, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಹಾಗೂ ಶಿಕ್ಷಣ ಪ್ರೇಮಿ ಯಶೋಧ ಅವರ ನೇತೃತ್ವದಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನ ಹಲವು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಪೆನ್ನು ಪರಿಕರಗಳನ್ನು ವಿತರಿಸಲಾಯಿತು. ತಾಲೂಕಿನ ಕಾಗನೂರು, ಹೊನ್ನಕನಹಳ್ಳಿ, ಮದಲಗಟ್ಟಿ, ಕೊಂಬಾಳಿ ಸೇರಿದಂತೆ ತಾಲೂಕಿನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳು, ಪೆನ್ನು ಮತ್ತು ಇತರೆ ಪರಿಕರಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕವೃಂದ, ವಿದ್ಯಾರ್ಥಿಗಳು, ಕರ್ನಾಟಕ ರಾಜ್ಯ ಸಂಘದ ಹಡಗಲಿ ಘಟಕದ ಮಹಿಳಾ ಪದಾಧಿಕಾರಿಗಳಾದ ನೀಲಮ್ಮ, ಹುಲಿಗೆಮ್ಮ, ಕರಿಯಮ್ಮ, ಮಲ್ಲಮ್ಮ ಮತ್ತು ಸಾಮಾಜಿಕ ಕಾರ್ಯಕರ್ತ ಪ್ರಭಾಕರ್ ಉಪಸ್ಥಿತರಿದ್ದರು.
ಈ ಕಾಗನೂರು ಶಾಲೆಯ ಮುಖ್ಯ ಗುರುಗಳೇ, ಸಿಬ್ಬಂದಿ ವರ್ಗದವರೇ, CRP ಸಾಹೇಬ್ರೆ, ಇವತ್ತು ದಾನವನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಆದರೆ ವಿದ್ಯಾಮಕ್ಕಳಿಗೆ ಮಾಡ್ತಕ್ಕಂಥದ್ದು ಕಡಿಮೆ. ಆದ್ದರಿಂದ ಒಂದು ಕವಿವಾಣಿ ಈ ರೀತಿ ಇದೆ. ಈ ಕವಿವಾಣಿಯನ್ನು ತಿಳಿಸಿ ನಂತರ ಒಂದೆರಡು ಯಶೋದಮ್ಮನವರ ಬಗ್ಗೆ ನಾನು ಮಾತಾಡ್ತೀನಿ. ಜೀವ ಹೋದ ಮೇಲೆ ಈ ದೇಹ ಭೂಮಿಯ ಪಾಲು, ಜೀವ ಹೋದ ಮೇಲೆ ಈ ದೇಹ ಭೂಮಿಯ ಪಾಲು, ಆಸ್ತಿಗಳೆಲ್ಲ ಗಂಗೆಯ ಪಾಲು, ವಸ್ತುಗಳೆಲ್ಲ ಅಗಸನ ಪಾಲು, ನಾವು ಹೂತಿಟ್ಟಿರ್ತಕ್ಕಂಥ ಧನವು ಧರಣಿಯ ಪಾಲು. ಹೀಗೆ ಮಗನು ಹಾಕುವ ಪಿಂಡ ಕಾಗೆಯ ಪಾಲು. ತಾನು ಮಾಡಿರ್ತಕ್ಕಂಥ ಸೇವೆ ಏನಿದೆ, ದಾನ ಧರ್ಮ ನಿಸ್ವಾರ್ಥ ಸೇವೆ ಮಾತ್ರ ನಮ್ಮ ಪಾಲು ಅಂತಕ್ಕಂಥದ್ದನ್ನು ಈ ಕವಿವಾಣಿಯಲ್ಲಿ ಹೇಳಿದ್ರು. ನೋಡಿ, ಇವತ್ತು ನಾವು ಮಾಡ್ತಕ್ಕಂಥ ದಾನ ಧರ್ಮ ನಿಸ್ವಾರ್ಥ ಸೇವೆ, ಈ ಸೇವೆಯನ್ನು ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಸೇವೆಯ ಒಂದು ಫಲ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ. ನೋಡಿ, ಇವತ್ತು ನಾವೆಲ್ಲ ಜೀವ ಇರುವಾಗಲೇ ಮಾಡಬೇಕು. ನಾವೆಲ್ಲ ಇದ್ದಾಗ ಮಾಡಿದಾಗ ಮಾತ್ರ ಈ ಸೇವೆ ಅಂತಕ್ಕಂಥದ್ದು ಬರುತ್ತೆ. ಈ ಯಶೋದಮ್ಮ ಅವರು ಒಂದು ನಮ್ಮ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ತಾಯಿಯಾಗಿ ಇಂಥ ಸೇವೆಯನ್ನು ಮಾಡ್ತಕ್ಕಂಥ ಭಗವಂತ ಆ ತಾಯಿಗೆ ಕೊಟ್ಟಿದ್ದಾನಂದ್ರೆ ಇದು ಬಹಳ ಮೆಸ್ತಕ್ಕಂಥ ವಿಚಾರ. ಆದ್ರಿಂದ ಕೆಲವರು ಇರ್ತಾರೆ, ಬೇಕಾದಷ್ಟು ಶ್ರೀಮಂತಿಕೆ ಅದು ಇದು ಎಲ್ಲ ಇರುತ್ತೆ, ಆದರೆ ಕೊಡ್ತಕ್ಕಂಥ ಗುಣ ಇರಲ್ಲ, ಕೊಡ್ತಕ್ಕಂಥ ಭಾವನೆ ಬೇಕು ನಮ್ಮಲ್ಲಿ. ಇವತ್ತು ನಮ್ಮ ದೊಡ್ಡಪ್ಪನವರು ಈ ಶಾಲೆಗೆ ದಾನವನ್ನಾಗಿ ಕೊಟ್ಟು ಹೋಗಿದ್ದಾರೆ. ಇದರಲ್ಲಿ ನಾನು ಕೂಡ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಅವರ ಹೆಸರು ಕೂಡ ಅಜರಾಮರವಾಗಿ ಉಳಿತಕ್ಕಂಥದ್ದು ಅಂತ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಯಶೋದಮ್ಮ ತಾಯಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಭಗವಂತ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಗನೂರು ಗ್ರಾಮದ ಶಾಲೆಯ ಶಿಕ್ಷಕರಿಗೂ, ಮುಖ್ಯ ಶಿಕ್ಷಕರಿಗೂ ಮತ್ತು ಅಂಗನವಾಡಿ ಶಿಕ್ಷಕರಿಗೂ ಎಲ್ಲರಿಗೂ ವಂದಿಸಿ, ಈ ಮಕ್ಕಳಿಗೂ ಕೂಡ ನಾನು ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.